ಹೀಗೆ ಬೈಕ್ ಮೇಲೆ ಕುಳಿತು ಶಹನಾಯಿ ನುಡಿಸುತ್ತಾ ಬೈಕ್ ಸ್ಟಂಟ್ ಮಾಡ್ತಿರುವ ಯುವಕನ ಹೆಸರು ಮೌನೇಶ್ ಭಜಂತ್ರಿ. ಈತ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಇಳಕಲ್ ಪಟ್ಟಣದವನು. ಮೂಲತಃ ಶಹನಾಯಿ ನುಡಿಸುವ ವಂಶದವನಾದ ಮೌನೇಶ್ ಬೈಕ್ ಸ್ಟಂಟ್ ಮೂಲಕ ಬಾಗಲಕೋಟೆ ಜಿಲ್ಲೆಯಲ್ಲಿ ಫೇಮಸ್ ಆಗಿದ್ದಾನೆ. ಅದರಲ್ಲೂ ಹ್ಯಾಂಡಲ್ ಹಿಡಿಯದೆ ಈತ ಬೈಕ್ ಓಡಿಸುತ್ತಿದ್ರೆ ಎಂಥವರ ಎದೆ ಕೂಡ ಝಲ್ ಎನ್ನುತ್ತೆ. ಈತನ ಸಾಹಸ ಇಷ್ಟಕ್ಕೆ ನಿಂತಿಲ್ಲ. ಬೈಕ್ನಲ್ಲಿ ಮಲಗಿಕೊಂಡು ಶಹನಾಯಿ ಊದುತ್ತಾ ಐವತ್ತರ ವೇಗದಲ್ಲಿ ಸಂಚರಿಸುತ್ತಾನೆ. ಬೈಕ್ನಲ್ಲಿ ಒಂದೇ ಕಡೆ ಕಾಲು ಹಾಕಿಕೊಂಡು ಬೈಕ್ ಓಡಿಸುತ್ತಾ ವಾದ್ಯ ನುಡಿಸುತ್ತಾನೆ. ಇಷ್ಟಕ್ಕೂ ಈತನ ಸಾಹಸದ ಹಿಂದೆ ಒಂದು ಸದುದ್ದೇಶವಿದೆ. ನಶಿಸಿ ಹೋಗ್ತಿರುವ ಭಜಂತ್ರಿಯವರ ಕುಲಕಸಬು ಶಹನಾಯಿ ನುಡಿಸುವುದರ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾನೆ.
ಶೆನಾಯಿ ಊದ್ಕೊಂತ ಹೊಡ್ಯಾಕತ್ತೀನಲ್ರಿ. ಇದು ನಮ್ಮದು ಕೆಲವೊಂದು ಕಡೆ ಸ್ವಲ್ಪ ಇದು ಸನಾಯಿ ಸೂರು ಸ್ವಲ್ಪ ಕಮ್ಮಿ ಅನ್ಸಕತ್ತೈತ್ರಿ. ಅದಕ್ಕೆ ಇದು ಎಲ್ಲ ನಮ್ಮ ಜನ ಭಜಂತ್ರಿ ಜನ ಎಷ್ಟೈತಿ ಅಷ್ಟು ನಮ್ಮ ಜನದ ಒಂದು ಶೆನಾಯಿ ಸೂರು ಕಲೀಲಿ ಎಲ್ಲರೂ. ಇನ್ನಷ್ಟು ಹೆಚ್ಚಿಂದ ನಮ್ಗೆ ಶೆನಾಯಿ ಸೂರು ನಮ್ಮ ಕರ್ನಾಟಕದಾಗ ಹುಟ್ಲಿ, ಬೆಳೀಲಿ, ಜನ ಕಲೀಲಿ ಅಂತ ನಂದು ಉದ್ದೇಶ ಸರ್.
ಇನ್ನು ಮೂರನೇ ತರಗತಿಯವರೆಗೆ ಓದಿರುವ ಮೌನೇಶ್ ಸದ್ಯ ಗೌಂಡಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾನೆ. ಕಲಿತಿದ್ದು ಕಡಿಮೆಯಾದರೂ ಸಾಹಸದ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದಾನೆ. ಈತನ ಸಾಹಸಕ್ಕೆ ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಕೂಡ ಫಿದಾ ಆಗಿದ್ದಾರೆ. ಮೈಸೂರು ದಸರಾ ಉತ್ಸವದಲ್ಲಿ ಅವಕಾಶ ಕಲ್ಪಿಸುವುದಾಗಿ ಭರವಸೆ ನೀಡಿದ್ದಾರೆ.
ಬಹುಶಃ ಅವ್ರಿಗೆ ಇದು ಒಂದು ಒಳ್ಳೆಯ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಹೀಗಾಗಿ ನಮ್ಮ ದಸರಾ ಏನು ಮೈಸೂರಲ್ಲಿ ನಡೀತದೆ, ಮೈಸೂರು ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಅವರನ್ನು ದಸರಾಗೆ ಇದಕ್ಕೆ ನಾನು ಕಳಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಮತ್ತು ಅವ್ರ ಜೊತೆಗೆ ಮಾತನಾಡಿ ಕಳಿಸುವಂಥ ವ್ಯವಸ್ಥೆ ಮಾಡ್ತೇನೆ.
ಒಟ್ನಲ್ಲಿ ಶಹನಾಯಿ ವಾದ್ಯವನ್ನ ಉಳಿಸಲು ಶ್ರಮಿಸುತ್ತಿರುವ ಮೌನೇಶ್ ಬೈಕ್ ಸ್ಟಂಟ್ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾನೆ. ಈತನ ಸಾಹಸ ನೋಡಿರುವ ನೀವು ತರಬೇತಿ ಇಲ್ಲದೆ ಇಂಥ ಸ್ಟಂಟ್ ಮಾಡಬೇಡಿ. Ravi Mukhi, T V nine, Bagalkot.